ನಮಸ್ಕಾರ.
ಏನಿಲ್ಲ, ನಿನ್ನೆ R C B C S K ಅಂತ ಒಂದು ಪಂದ್ಯ ನಡೀತು I P L. ಅದ್ಭುತವಾಗಿತ್ತು, ಸಖತ್ತಾಗಿತ್ತು ಮ್ಯಾಚ್ ಮಾತ್ರ. ಆ ಮ್ಯಾಚ್ಗೆ ತಾವು ಭಾಗವಹಿಸಿದಂತ ನಮ್ಗೆ ಮಾಹಿತಿ ತಿಳಿತು. ಅದಕ್ಕೆ ಅಲ್ಲಿನ ಅನುಭವಗಳನ್ನು ನಾವು ಪಡೆಯೋಣ, ಹೆಂಗಿತ್ತು ಏನು ದಿನಗಳು ಅನ್ನೋದು ತಿಳಿಸಿ ಸರ್.
ಏನು ನಿನ್ನೆ ನಮ್ಮ ಬೆಂಗಳೂರಲ್ಲಿ I P L match ಇತ್ತು. ಆ ಮ್ಯಾಚ್ಗೆ ನಾವು ನಾವು ನಮ್ಮ ಮಕ್ಕಳು ಎಲ್ಲ ಹೋದ ಹೋಗಿದ್ದೆವು ಹಾಗೂ ನನ್ನ ಫ್ರೆಂಡ್ಸ್ ಎಲ್ಲ ಹೋಗಿದ್ದೆವು. ಹೋದರೆ ಆರ್ ಸಿ ಬಿ ಮತ್ತು
ಎಸ್.
ಸಿ ಎಸ್ ಕೆ ಎರಡೂ ತಂಡವನ್ನು ನಮ್ಮ ಮ್ಯಾಚು ಇತ್ತು. ಆ ಮ್ಯಾಚಲ್ಲಿ first R C B batting ಬಂದಿತ್ತು. ಬ್ಯಾಟಿಂಗ್ ಬಂದಾಗ ಒನ್ ಅವರಲ್ಲಿ ಒನ್ ಓವರಲ್ಲಿ ಚೆನ್ನಾಗಿ ಆಡಿದ್ರು. ಮಳೆ ಬಂತು. ಮಳೆ ಬಂದಾಗ ಒನ್ ಅವರು ನಿಲ್ಲಿಸಿದ್ರು. ಆದರೆ ನಮ್ಮ ಬೆಂಗಳೂರು ಆರ್ ಸಿ ಬಿ ಆ ಕೂಗುಗಳು ಆ ಇದುಗಳು ನೋಡಿದ್ರೆ ಒಬ್ಬರು ಎಲ್ಲೇ ಕಡೆ ಹೋಗಲಿಲ್ಲ, ಅಲ್ಲೇ ಇದ್ದರು. ಒನ್ ಅವರ್ ಆದ್ರೂ ಅಲ್ಲೇ ಇದ್ದು ತಿರ್ಗಾ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆದಾಗ ಒಂದು ವಿಕೆಟ್ ಇಲ್ದಿರ ಒಂದು ಐ ಆರು ಏಳು ಓವರು ನಡೆಸಿದ್ರು, ಖುಷಿ ಇತ್ತು. ಆಮೇಲೆ ಸ್ವಲ್ಪ ಹಿಂದೆ ಬಂತು. ಆದ್ರೂ ನಮ್ಮ ಆರ್ ಸಿ ಬಿ ಕೂಗುಗಳು ನೋಡಬೇಕು, R C B R C B ಅಂತ. ನನಗೆ ಆ ಕ್ರಿಕೆಟು ಅದಕ್ಕೆ ಜಾಸ್ತಿ ಗೊತ್ತಿಲ್ಲ. ನಮ್ಮ ಮಕ್ಕಳು ಹೋಗಬೇಕು ಹೋಗ್ಬೇಕು ಅಂತ ಹೇಳಿದಾಗ ಹೋದಾಗ ಅಲ್ಲಿಗೆ ಗೊತ್ತಾಯಿತು ಏನು ಅಂದರೆ, ಇಲ್ಲಿ ನಾವು ಟಿ ವಿಲಿ ನೋಡ್ತಾಯಿದ್ದು ಯಾವ ಕ್ರಿಕೆಟು ಬಿಡಪ್ಪ ಅಂತ. ಅಲ್ಲಿ ಹೋದರೆ ಆ ಟೆನ್ಷನ್ ಗೊತ್ತಾಗುತ್ತೆ. ಏನು ಒಂದು ಸಿಕ್ಸ್ ಹೋದರೆ ಏನು, ಒಂದು ಫೋರ್ ಹೋದರೆ ಏನು, ಒಂದು ವಿಕೆಟ್ ಬಿದ್ದರೆ ಏನು, ಒಂದು ವಿಕೆಟು ಇದಾದರೆ ಏನು ಏನು ಕೂಗ್ಲಿಕ್ತಾರೆ ಅಂದರೆ ಖುಷಿಯಾಗುತ್ತೆ, ಸಂತೋಷ ಆಗುತ್ತೆ. ಅದೇ ರೀತಿ ಮ್ಯಾಚ್ ನಡ್ಕೊಂಡು ಹೋಗ್ತಾಯಿತ್ತು. ಲಾಸ್ಟ್ವರೆಗೂ ಆಯಿತು.
ಇನ್ನೂರ ಹದಿನೆಂಟು ರನ್ಗಳು ಹೊಡೆದ್ರು. ನೆಕ್ಸ್ಟು ತಿರ್ಗಾ ನಾ ಅದೇ E S K C S K ತಂಡದೊಂದು batting ಕೊಟ್ಟರು. ಅವರು ಫಸ್ಟು ಬಾಲಲ್ಲೇ ವಿಕೆಟ್ ಬಿತ್ತು. ಅದೇ ಮಾದಿರಿ ವಿಕೆಟ್ ಬೀಳ್ತಾ ಬಂದು ಏಳು ವಿಕೆಟ್ಗೆ ಬಂತು. ನಮ್ಮ ಅವರ ಈ C S K last two overs two ಓವರಲ್ಲಿ tension ಆಗೋಯಿತು.
ಲಾಸ್ಟ್
ಲಾಸ್ಟಲ್ಲಿ ಟೆನ್ಷನ್ ಆಯಿತು. ನಮ್ಮ ಆರ್ ಸಿ ಬಿ ತಂಡದ ಆರ್ ಸಿ ಬಿ ಎಲ್ಲ ನಮ್ಮ ಬೆಂಗಳೂರಿನ ಎಲ್ಲ ಯುವಕರು ಎಲ್ಲರೂ ಆ ಕೂಗಲಿಕ್ಕೋದು ಆ ಟೆನ್ಷನ್ ತೊಗೊಂಡ್ಬಿಟ್ರು, ಏನು ಲಾಸ್ಟಲ್ಲಿ ಅಂತ, ವಿನ್ ಆಗೋವರು ಲಾಸ್ಟಲ್ಲಿ ಇಂಥ ಈ ಥರ ಇದಾಯ್ತಾ ಅಂತ. ಆಮೇಲೆ ಲಾಸ್ಟ್ ಆ ಲಾಸ್ಟು ಓವರಲ್ಲಿ ಓವರಲ್ಲಿ ಎಷ್ಟು ಟೆನ್ಷನ್ ಆಯಿತು ಅಂದರೆ ಸಿಕ್ಸು ಫೋರ್ ಹೊಡಿತಾ ಇದ್ದಾರೆ. ನಮ್ಮ ಆರ್ ಸಿ ಬಿ ತಂಡದ ಎಲ್ಲ ಅಭಿಮಾನಿಗಳು ಟೆನ್ಷನ್ ತೊಗೊಂಡ್ಬಿಟ್ರು. ಆದ್ರೂ ಧೋನಿ ಔಟ್ ಆದರು. ಅದೇ ರೀತಿ ಫೈನ್ ಆಫ್ ಹೋಗ್ಬೇಕಲ್ಲ, ಆವಾಗ ಹೋಗಾಗ ಇನ್ನೂ ಒಂದು ನಾಲ್ಕು ಬಾಲ್ ಇದೆ, ಹನ್ನೊಂದು ರನ್ ಹೊಡಿಬೇಕು. ಆವಾಗ ಅದು ವಿಕೆಟ್ ಬಿದ್ದಾಗ ಅದು ಔಟ್ ಆಯಿತು. ಆ ಖುಷಿ ನೋಡಬೇಕು, ಏನು ಅದು ಕ್ರಿಕೆಟ್ ಅಂದರೆ ಏನು ಅಂತ ತೋರಿಸಿದ್ದು ಜನರು ನೋಡಬೇಕು. ಆ ಖುಷಿಗಳು ಅಭಿಮಾನಿಗಳು ಏನು ಅದು ನೋಡಿದ್ರೆ ಅಷ್ಟು ಜಾತ್ರೆನ ಅದು ಹಬ್ಬನ ಏನು ಅಂತ ಒಂದು ಅದು ಖುಷಿ ಆಗುತ್ತೆ ಅಲ್ಲಿ ನೋಡಿದಾಗ. ನನಗೆ ಕ್ರಿಕೆಟ್ ಬಗ್ಗೆ ಜಾಸ್ತಿ ಗೊತ್ತಿಲ್ಲ, ಮಕ್ಕಳು ಹೋಗ್ಬೇಕಂತಂದ್ರೆ ಹೋದವು, ಫ್ರೆಂಡ್ಸ್ ಎಲ್ಲ ಹೋದ್ರು. ಹೋದ್ನಾಗ ಅಲ್ಲಿ ಹೋದ್ರೇ ಗೊತ್ತಾಯಿತು ಅದು ಏನು R C B R C B R C B ಒಂದೇ ಸಲ ಆ ಮೊಬೈಲಲ್ಲಿ ಲೈಟ್ಗಳು ಇಟ್ಕೊಂಡು ಯಾವ ಥರ ಹೇಳಿದ್ರೆ ಅವರು ಆ ಥರ ಎಲ್ಲ ತಿರ್ಸೋದು ಒಂದು ಒಳ್ಳೆಯ ಒಂದು ಹಬ್ಬದ ಆ ಥರ ಮಾತ್ರ ಇತ್ತು. ಆಚೆ ಆಚೆ ಬಂದು ಆಚೆ ಬಂದು ನೋಡಬೇಕು ಎಷ್ಟು ಅಭಿಮಾನಿಗಳು, ಎಷ್ಟು ನಮ್ಮ ಬೆಂಗಳೂರಿಗೆ ಆರ್ ಸಿ ಬಿ ಗೆದ್ದಿದೆ ಗೆದ್ದಿದೆ ಫೈನಲ್ ಕೂಡ ಹೋಗಬೇಕು, ಫೈನಲಲ್ಲಿ ಕೂಡ ಗೆಲ್ಲಬೇಕು, ಕಪ್ಪು ನಮಗೆ ಬರಬೇಕು, ನಮ್ಮ ಆರ್ ಸಿ ಬಿ ಗೆಲ್ಲಬೇಕು ಅಂತೇಳಿ ಅಭಿಮಾನಿಗಳು ಕೂಗ್ತಾಯಿದ್ರೆ ಆ ಕೂಗುಗಳು ನೋಡ್ತಾಯಿದ್ರೆ ಖುಷಿ ಆಗುತ್ತೆ. ಆ ಥರ ನಿನ್ನೆ ಮ್ಯಾಚು ಫುಲ್ಲು ಟೆನ್ಷನಲ್ಲೇ ಇದ್ದಿತ್ತು. ಅದು ಲಾಸ್ಟ್ ಮೂಮೆಂಟಲ್ಲಿ ನಮ್ಮ ಆರ್ ಸಿ ಬಿ ಗೆದ್ದಿತ್ತು, ಅದೇ ಫುಲ್ಲು ಖುಷಿ. ಗೆದ್ದ ಮೇಲೆ ಕೂಡ ಒನ್ ಅವರು ಯಾರೇ ಆಚೆ ಹೋಗಲಿಲ್ಲ, ಒನ್ ಅವರ್ ಅಲ್ಲೇ ಇದ್ದರು, ಒನ್ ಅವರ್ ಸ್ಟೇಡಿಯಮಲ್ಲೇ ಇದ್ದರು ಎಲ್ಲರೂ, ಹೋಗಲೇ ಇಲ್ಲ. ಆ ಥರ ಇತ್ತು ಮ್ಯಾಚ್ ನೆನ್ನೆ.
ಇಲ್ಲಿಂದ ಎಷ್ಟು ಜನ ಹೋಗಿದ್ರು ಸರ್ ಟೋಟಲ್?
ಹಾಂ,
ಇಲ್ಲಿಂದ ಎಷ್ಟು ಜನ ಹೋಗಿದ್ರು ಎಲ್ಲರೂ?
ಇಲ್ಲಿಂದನಾ ನಾವು ಒಂದು ಏಳೆಂಟು ಜನ ಹೋಗಿದ್ವು. ಆದರೂ ಎಲ್ಲೋದ್ರೂ full full traffic jam, full ಒಳಗಡೆ ಸ್ಟೇಡಿಯಮ್ಮಲ್ಲಿ ಬುಕ್ಕಿಂಗ್ ಆದಮೇಲೆ ಇನ್ನು ಇನ್ನೂ ಕೊಟ್ಟಿದ್ರೆ ಇನ್ನೂ ಒಂದು ಇಪ್ಪತ್ತು ಮೂವತ್ತು ಸಾವಿರ ಸೀಟ್ ಇದ್ದರೆ ಬುಕ್ ಆಗ್ತಾಯಿತ್ತಂತೆ. ನಲ್ವತ್ತು ಸಾವಿರ ಚಿಲ್ಲರೆ ಇದಂಥದ್ದು, ಇನ್ನೂ ಇದ್ರೆ ಇಪ್ಪತ್ತು ಸಾವಿರ ಇದ್ರೂ ಬುಕ್ ಆಗಿತ್ತು, ಆ ಥರ ಇತ್ತು.
ಸ್ಟೇಡಿಯಂ ಫುಲ್ ಇತ್ತು.
ಸ್ಟೇಡಿಯಂ ಫುಲ್ಲು, ಏನು ಸ್ಟೇಡಿಯಂ ಅಂದರೆ ಏನು ಅದು ಆರ್ ಸಿ ಬಿ ಅಂತ ಕೂಗ್ತಾರೆ, ನೋಡಬೇಕು ಆ ಖುಷಿ ಆ ಇದು. ನಮ್ಮ ಮಕ್ಕಳು ಕೂಡ ಏನು ಎಂಜಾಯ್ ಮಾಡಿದಾರೋ ಅದಕ್ಕೆ ಬರಬೇಕು ಅಂತ ಹೇಳಿದ್ರು. ಅದಕ್ಕೆ ಹೋದವು, ನೋಡಿದ್ವು, ಗೆದ್ದರು, ಎಂಜಾಯ್ ಮಾಡಿದ್ವು. ಒಳ್ಳೆ ನಮ್ಮ ಬೆಂಗಳೂರಿಗೆ ಒಂದು ಒಳ್ಳೆ ಕೀರ್ತಿ ತಂದು ಕೊಟ್ಟಿದ್ರು ನಮ್ಮ ಆರ್ ಸಿ ಬಿ ತಂಡದವರು. ಅವ್ರಿಗೂ ನಾವೆಲ್ಲರೂ ಅಭಿನಂದನೆಗಳು ಸಲ್ಲಬೇಕು. ಅವ್ರು ಅದೇ ರೀತಿ ಫೈನಲ್ಗೆ ಹೋಗಬೇಕು, ಫೈನಲ್ ಕೂಡ ಇದೇ ಥರ ಗೆದ್ದು ಬರಬೇಕು, ಕಪ್ಪೆತ್ಕೊಂಡ್ಬರಬೇಕು. ನಮ್ಮ ಬೆಂಗಳೂರಿಗೆ ನಮ್ಮ ಒಂದು ಇತಿಹಾಸದಲ್ಲೇ ನಮಗೆ ಒಂದು ದಾರಿ ತೋರಿಸ್ಬೇಕು, ನೋ ತೋರಿಸ್ಬೇಕು ಅಂತೇಳಿ ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಮಗ ಹೆಂಗಿದ್ರು ಅವಾಗ ಆ ಟೈಮಲ್ಲಿ? ಅವೆಲ್ಲ ಆ ಹುಮ್ಮಸ್ಸು ನಿಮಗೆ
ಅದೇ ಹೇಳ್ದೆ, ಹುಮ್ಮಸ್ಸು ನೋಡಿ, ಏನು ಒಂದು ಸಿಕ್ಸು ಒಂದು ಫೋರು ಒಂದು ಅಂದರೆ ಎದ್ದು ನಿಂತ್ಕೊಂಡು R C B R C B ಅಂತಾರೆ. ಇವು ವಿರಾಟ್ ಕೊಹ್ಲಿ ಅಂದರೆ ವಿರಾಟ್ ಕೊಹ್ಲಿ ಅಲ್ಲಿಂದ ಸ್ಟೇಡಿಯಮಲ್ಲೇ ನೋಡ್ಕೊಂಡು ಹಿಂಗೆ ಅಂತಾರೆ, ಅಷ್ಟು ಕೂಗ್ತಾರೆ, ಅಷ್ಟು ಸೌಂಡ್ ಬರುತ್ತೆ. ಸೌಂಡ್ ಅಂದರೆ ಏನು ಇದು ಅಡ್ವಿಟ್ ಏನಿದು ಆ ಕೂಗುಗಳು, ಆ ಸಂತೋಷ, ಖುಷಿ ನಿಜವಲ್ಲ ನೋಡೇ ಇಲ್ಲ ನಾನು ಎಲ್ಲಿನೂ. ನಿನ್ನೆ ನೋಡಿದೆ, ಆ ನೋಡಿದಾಗ ಗೊತ್ತಾಯಿತು ಅದಕ್ಕೆ ಕ್ರಿಕೆಟ್ ಅಂದರೆ ಇಷ್ಟು ಅಭಿಮಾನ, ಇಷ್ಟು ನಮ್ಮ ಇದಕ್ಕೆ ಇರೋದು ಅಂತ. ನನಗೆ ಅದುವರೆಗೂ ಗೊತ್ತಿಲ್ಲ. ಏನೋ ಟಿ ವಿಯಲ್ಲಿ ನೋಡ್ತಾಯಿದ್ದು, ಹೋಗ್ತಾಯಿದ್ದು, ಬರ್ತಾಯಿದ್ವು. ಅವ್ರ ಜೊತೆ ಮಕ್ಕಳ ಜೊತೆಯಲ್ಲಿ ಹೋಗಿ ಆ ಎಂಜಾಯ್ ಮಾಡಿ ಆ ಇದನ್ನ ನೋಡ್ತಾರೆ ಭಾಳ ಕುಂತು ಸಂತೋಷ ಆಯಿತು. ಜಾಸ್ತಿ ನಮಗೆ ಒಳ್ಳೆಯ ಒಂದು ಇದಾಯಿತು, ದಾರಿ ಆಯಿತು ನೋಡೋಕ್ಕೆ.
ತಾವು ಹೋಗಿದ್ದು ಫಸ್ಟ್ ಟೈಮ್ ಏನಿದೆ ತಾವು
ಹಾಂ ಹಾಂ ನಾ ಇದು ಫಸ್ಟ್ ಟೈಮ್ ಹೋಗಿರೋದು ನಾನು. ಈ ಮ್ಯಾಚ್ಗೆ ಹೋಗೋದು ಫಸ್ಟ್ ಟೈಮು. ಟಿ ವಿಯಲ್ಲಿ ನೋಡ್ತಾಯಿದ್ವು, ಎಲ್ಲ ನೋಡ್ತಾಯಿದ್ರು, ಹೇಳ್ತಾಯಿದ್ರು, ನೋಡ್ತಾಯಿದ್ವು.
ಸರ್, ಮಾಮೂಲಿಯಾಗಿ ಯಾವಾಗಲೂ ರಾಜಕೀಯದಲ್ಲಿ ಒಂದು ಇದರಲ್ಲಿ ಯಾವಾಗಲೂ ನಿರತರಾಗಿರ್ತೀರ.
ಕೊನೆಯದಾಗಿ
ನಿನ್ನೆ ಅನುಭವ ಹೇಗಿತ್ತು?
ಎಲ್ಲ ನೋಡಬೇಕು. ಇವಾಗ ಮಂಡಿ ರೈತರ ಬಗ್ಗೆ, ರಾಜಕೀಯ ರೈತರ ಬಗ್ಗೆನೇ, ನಾವು ರಾಜಕೀಯ ಹೋದ್ರೂ ರೈತರ ಬಗ್ಗೆನೇ ಮಾತಾಡಬೇಕು. ಸೈನಿಕರು, ನಮ್ಮ ದೇಶಕ್ಕೆ ಸೈನಿಕರು ಬೇಕು, ಅವ್ರ ಬಗ್ಗೆನೂ ನಾವು ಇರಬೇಕು. ಒಬ್ಬ ನಾವು ಕ್ರಿಕೆಟ್ ತಂಡದವರು, ಅವರು ನಮ್ಮ ದೇಶಕ್ಕೋಸ್ಕರನೇ ಇದು ಮಾಡೋದು. ಎಲ್ಲರೂ ನಮ್ಮ ಅವ್ರಿಗೆ ಎಲ್ಲದರಲ್ಲೂ ನಾವು ಹೋಗಬೇಕು, ನೋಡಬೇಕು, ಯಾವುದು ಇದು ಮಾಡಿದ್ರೆ ಅದೆಲ್ಲಕ್ಕೆಲ್ಲ ನಾವು ಸಪೋರ್ಟ್ ಮಾಡಬೇಕು. ನಾವೆಲ್ಲರೂ ಜನರು ಸಪೋರ್ಟ್ ಮಾಡಿದಾಗ ಅದು ಚೆನ್ನಾಗಿ ಒಳ್ಳೆಯ ಇದಾಗುತ್ತೆ ಅಂತ ಎಲ್ಲರೂ ಎಲ್ಲದಕ್ಕೂ ಇದು ಮಾಡಬೇಕು. ಇದಕ್ಕೆ ಮುಂಚೆ ಒಂದು ಎಂಟು ಮ್ಯಾಚ್ ನಡೆದಿತ್ತು. ಎಂಟು ಮ್ಯಾಚಲ್ಲಿ ಒಂದು ಮ್ಯಾಚ್ ನಮ್ಮ ಆರ್ ಸಿ ಬಿ ಗೆದ್ದಿತ್ತು. ಆಮೇಲೆ ಆರು ಮ್ಯಾಚ್ ಆಗಿದೆ. ಆರು ಮ್ಯಾಚಲ್ಲಿ ಕಂಟಿನ್ಯೂ ವಿನ್ ಆಗಿದ್ದಾರೆ. ಇನ್ನೂ ಮೂರು ಮ್ಯಾಚ್ ಇದೆ. ಮೂರು ಮ್ಯಾಚಲ್ಲೂ ನಮ್ಮ ಆರ್ ಸಿ ಬಿ ವಿನ್ ಆಗಬೇಕು. ವಿನ್ನಾಗಿ ನಮ್ಮ ಬೆಂಗಳೂರಿಗೆ ಇತಿ ಇತಿಹಾಸ ಸೃಷ್ಟಿ ಮಾಡಬೇಕು. ಅದೇ ರೀತಿ ನಮ್ಮ ಮಹಿಳೆಯರು ತಂಡ ಆರ್ ಸಿ ಬಿ ಅವರು I P ಎಲ್ಲಲ್ಲಿ ಗೆದ್ದು ಕಪ್ಪನ್ನು ತಂದುಕೊಟ್ಟಿದ್ದಾರೆ ನಮಗೆ. ಅದೇ ರೀತಿ ನಮ್ಮ ಬಾಯ್ಸ್ದು ತಂಡ ಕೂಡ ಅದೇ ರೀತಿ ಅದೇ ರೀತಿ ನಮ್ಮ ಆರ್ ಸಿ ಬಿ ಮೂರು ಮ್ಯಾಚ್ ವಿನ್ನಾಗಿ ಫೈನಲ್ಗೆ ಹೋಗಿ ಫೈನಲ್ ವಿನ್ನಾಗಿ ನಮ್ಮ ಬೆಂಗಳೂರಿಗೆ ಇತಿಹಾಸವನ್ನು ಸೃಷ್ಟಿ ಮಾಡಬೇಕು. ಅದೇ ರೀತಿ ನಮ್ಮ ಕರ್ನಾಟಕದ ಜನತೆ ಪರವಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಶುಭ ಶುಭ ಕೋರುತ್ತೇವೆ.
ಈಗ ತಾವು ನಿಮ್ಮ ಮಕ್ಕಳ ಕರ್ಕೊಂಡು ಹೋಗಿದ್ರಿ, ಮಕ್ಕಳಲ್ಲಿ ಹೆಂಗಿತ್ತು ಆ ಭಾವನೆ?
ಈ ಆರ್ ಸಿ ಬಿ ತಂಡ ಮ್ಯಾಚ್ ಆಡ್ತಾರುವಾಗ ಸಿಕ್ಸ್ ಹೊಡೆದ್ರೆ ಪಕ್ಕದಲ್ಲಿ ನನ್ನ ಮಗನಿದ್ದ ಪಾ ಪಾ ಅಂತ ಧಮ ಢಮ ಢಮ ಅಂತ ಹೊಡೆಯೋದು. ಸಿಕ್ಸ್ ಫೋರ್ ಹೊಡೆದ್ರೆ ಖುಷಿ ಆಗಿದೆ, ಅಷ್ಟು ಎಂಜಾಯ್ ಮಾಡಿದ್ರು. ಅದೇ ರೀತಿ ಸಿ ಎಸ್ ಕೆ ಬ್ಯಾಟಿಂಗ್ ಬಂತು, ಏನಾದ್ರು ವಿಕೆಟ್ ಬಂದರೆ ಅಪ್ಪ ಅಂತ ಒಂಥರ ಟೆನ್ಷನ್ ತೊಗೊಂಬಿಡೋದು. ಆ ಲಾ ಅದು ಆ ಥರ ಇವರು ಸಿಕ್ಸು ಫೋರ್ ಹೊಡೆದ್ರೆ ಇವು ಇವರು ಬ್ಯಾಟಿಂಗ್ ಮಾಡುವಾಗ ಅವ್ರು ಖುಷಿ ಕೇಳಬೇಕಾ, ಹೊಡಿಬೇಕು, ಎದ್ದು ನಿಂತ್ಕೊಂಡು ಚೇರ್ ಮೇಲೆ ನಿಂತ್ಕೊಂಡು R C B R C B ಕೂಗ್ತಾರೆ, ಒಂದು ಡ್ಯಾನ್ಸ್ ಮಾಡ್ತಾರೆ, ಒಂಥರ ಇದೆ. ಅದೇ ರೀತಿ ನೆಕ್ಸ್ಟು ಸಿ ಎಸ್ ಕೆಗೆ ಬ್ಯಾಟಿಂಗ್ ಬಂತಲ್ವ, ಅವರು ಬ್ಯಾಟಿಂಗ್ ಇರೋವಾಗ ಇದು ಇದು ಮಾಡಿದಾಗ ಇವ್ರದ್ದು ನಮ್ಮ ಆರ್ ಸಿ ಬಿ ಬ್ಯಾಟಿಂಗ್ ಬಂತಲ್ಲ, ಬ್ಯಾಟಿಂಗ್ ಬಂದಾಗ ಏನಾರ ವಿಕೆಟ್ ಬಿದ್ದರೆ ಹೇಳ್ಬೇಕು, ಅವ್ರ ಟೆನ್ಷನ್ನು ಹೀಗೆ ಥರ ಕೈ ಹಿಂಗೆ ಇಟ್ಕೊಂಡು ಒಂಥರ ಇದಾಗುತ್ತಾರೆ. ಅದೇ ರೀತಿ ಲಾಸ್ಟ್ ಓವರಲ್ಲಿ ಏನು ಟೆನ್ಷನ್ ತಗೊಂಡಿದ್ದಾರೆ ಅಂದರೆ ಅದು ಅವ್ರು ನೋಡೋಕ್ಕಾಗಲಿಲ್ಲ, ಒಂಥರ ನನಗೆ ಒಂಥರ ಭಯ ಆಯಿತು ಇವ್ರು ನೋಡ್ತಾರೆ ಹುಡುಗರನ್ನ. ಅಷ್ಟು ಎಂಜಾಯ್ ಮಾಡಿದ್ದಾರೆ. ಸ್ಟೇಡಿಯಮ್ ಎಲ್ಲ ಫುಲ್ಲು ಕೂಗಿ ಒಳ್ಳೆಯ ಒಂದು ವಾತಾವರಣದಲ್ಲಿ ಕೂಗ್ತಾಯಿದ್ರು. ಹೆಂಗೋ ನಮ್ಮ ನಮ್ಮ ಬೆಂಗಳೂರು ಮರ್ಯಾದೆ ನಮಗೆ ಒಂದು ಕೀರ್ತಿ ತಂದು ಕೊಟ್ಟಿದ್ದಾರೆ, ಒಳ್ಳೆಯದಾಯಿತು. ಎಲ್ಲ ಮಕ್ಕಳು ಈ ಥರ ಆವಾಗವಾಗ ನೋಡಬೇಕು, ನಮ್ಮ ದೇಶ ಹೆಂಗಿದೆ, ನಮ್ಮ ಇದು ನಮ್ಮ ಇದು ಹೆಂಗಿದೆ ಅಂತ ನೋಡಬೇಕು, ಎಲ್ಲರೂ ತಿಳು ತಿಳುವಳಿಕೆ ಆಗುತ್ತೆ ಇದನ್ನು ನೋಡೋದ್ರಿಂದ. ಅದಕ್ಕೆ ನನ್ನ ಮಕ್ಕಳ ಜೊತೆಯಲ್ಲಿ ಹೋಗಿ ಎಂಜಾಯ್ ಮಾಡಿದೆ, ಅವರು ಎಂಜಾಯ್ ಮಾಡಿದ್ರು. ಒಳ್ಳೆಯ ಒಂದು ಚೆನ್ನಾಗಿತ್ತು ಅಲ್ಲಿ ನಾವು ಮ್ಯಾಚ್ ನೋಡಬೇಕಂದ್ರೆ ಒಳ್ಳೆಯ ಒಂದು ನೆಕ್ಸ್ಟ್ ನೋಡೋಣ ಅನ್ಸತ್ತು, ಆ ಥರ ಇತ್ತು. ನಾವು ಆದಷ್ಟು ಫೈನಲ್ ಕೂಡ ಹೋಗ್ತೀವಿ, ಎಲ್ಲೇ ಆಗಲಿ ಫೈನಲ್ಗೆ ಹೋಗ್ತೀವಿ. ನಾವು ನೋಡಬೇಕು, ನಾವು ನೋಡಬೇಕಂತ ಅದು ವಿನ್ ಆಗಬೇಕು, ವಿನ್ ಆಗಿ ಕಪ್ಪು ತಗೋಬೇಕು ಅಂತೇಳಿ ನಾವೆಲ್ಲರೂ ಅವರು ಈ ಟೈಮಾಗ ಹೇಳೋಕ್ಕೆ ಇಷ್ಟಪಡ್ತೀವಿ.